ಕಾರ್ಮಿಕ ಚಾರಿಟಬಲ್ ಟ್ರಸ್ಟ್ ವತಿಯಿಂದ 15 ವರ್ಷದಿಂದ ನಾವು ಕೆಲಸ ಮಾಡ್ಕೊಂಡು ಬರ್ತಾಯಿದ್ದೀರಿ. ನಮಗೊಂದು ಆಸೆ ಏನಂದರೆ, ಡಾಕ್ಟರ್ ಅಂಬೇಡ್ಕರು ಅವ್ರು ಮಾಡಿರೋಂಥ ಕೆಲಸಗಳಲ್ಲಿ ನಾವು ಅವ್ರ ಕಾಲು ಭಾಗನ ನಾವು ಮಾಡಬೇಕನ್ನೋದು ನಾವು ಗಂಡ ಹೆಂಡತಿ ಆಸೆ ನಮ್ಗೆ. ಅವತ್ತಿಂದ ಇವತ್ತವರೆಗೂ ನಾವು ಅವಾಗಿಂದ ಇವಾಗವರೆಗೂ ನಾವು ಬುಕ್ಸು, ಪೆನ್ನು, ಪೆನ್ಸಿಲು ನಮ್ಮ ಕೈಯಲ್ಲಿ ಆಗಿದ್ದ ಸಹಾಯಗಳ್ನ ನಾವು ಮಾಡ್ಕೊತಾನೆ ಬಂದಿದ್ದೀರಿ. ನಿರಂತರವಾಗಿ 15 ವರ್ಷದಿಂದನೂ ಮಾಡ್ಕೊತಾನೆ ಬಂದಿದ್ದೀರಿ. ನಾವು ನಮ್ಮ ಚಾರಿಟಬಲ್ ಟ್ರಸ್ಟಲ್ಲಿ ಮಕ್ಕಳಿಗೆ ಬುಕ್ಸು, ಪೆನ್ನು, ಪೆನ್ಸಿಲು, ಮತ್ತು ಬಂದು ಹೆಂಗಸ್ರುಗಳಿಗೆ ಬಟ್ಟೆ ಬರೆಗಳು ಕೊಟ್ಟಿದ್ದೀರಿ. ಮತ್ತು ಮಾತ್ರೆ ಔಷಧಿಗಳಿಲ್ಲ ಅಂತ ನಮ್ಮ ಮನೆ ಹತ್ರ ಬಂದವರಿಗೆ ನಮ್ಮ ಕೈಯಲ್ಲಾಗಿತ್ತು ಎಷ್ಟು ಸಾವಿರ ಆಗುತ್ತೋ ಅಷ್ಟು ಸಾವಿರದ ಮಾತ್ರೆಗಳು, ಔಷಧಿಗಳು ಇಸ್ಕೊಟ್ಟಿದ್ದೀರಿ ನಾವು. ಮತ್ತು ಕೊರೋನಾ ಟೈಮಲ್ಲಿ ಸಾವಿರಾರು ಜನಕ್ಕೆ ನಿರಂತರವಾಗಿ 3 ತಿಂಗಳು ನಾವು ಅನ್ನದಾನ ಮಾಡಿದ್ದೀರಿ. ನಾವು 3 ತಿಂಗಳು ಒಂದು ದಿನಕ್ಕೆ 1200, 1300 ಜನಕ್ಕೆ ನೀರಿನ ಬಾಟ್ಲು, ಅನ್ನ ಎರಡೂ ತೊಗೊಂಡು ಪ್ಯಾಕ್ ಮಾಡಿ ಎಲ್ಲೆಲ್ಲಿದ್ದಾರೆ ಕಾರ್ಮಿಕರು, ಇದು ಮಾರ್ಕೆಟಲ್ಲಾಗಿರ್ಬೋದು, ಯಶವಂತಪುರ ಹತ್ರ ಆಗಿರ್ಬೋದು, ರೋಡಲ್ಲಾಗಿ ಮನ್ಕೊಂಡಿರೋರಾಗಿರ್ಬೋದು, ಮತ್ತು ನಾಯಿಗಳಿಗೆಲ್ರಿಗೂ ಯಾರೂ ಹಾಕಲ್ಲ, ನಾಯಿಗಳಿಗೂ ಸಮೇತ ಬಿಸ್ಕೆಟ್ ಸಮೇತ ತೊಗೊಂಡೋಗಿ ನಾವೆಲ್ಲೆಲ್ಲಿದೆಯೋ ಅಲ್ಲೆಲ್ಲೆಲ್ಲ ಹಾಕ್ಕೊಂಡು ಬಂದಿದ್ದೀರಿ ನಾವು ಇವತ್ತು. ಆಮೇಲೆ ಬಂದು ಒಂದೊಂದು ಮೂಟೆ ಅಕ್ಕಿ ನಾವು ಕೊರೋನಾ ಟೈಮಲ್ಲಿ ನಮ್ಮ ಚಾರಿಟಬಲ್ ಟ್ರಸ್ಟ್ ವತಿಯಿಂದ ನಾವೆಲ್ಲರಿಗೂ ಅಕ್ಕಿ ಮೂಟೆ ಕೊಟ್ಟಿದ್ದೀರಿ. ಆಟೋ ಚಾಲಕರಿಗೆ ನಾವು ಎಲ್ಲ ಥರ ಕಿಟ್ಟುಗಳು, ಎಲ್ಲ ಥರ ದಿನಸಿ ಅದರಲ್ಲಿರೋದನ್ನ ಒಂದೊಂದು ಕಿಟ್ಟುಗಳು ನಾವು ವಿತರಿಸಿದ್ದೀರಿ ನಾವು. ಇನ್ನು ಇವಾಗ ನಮಗೆ ಅಂಬೇಡ್ಕರ್ ಜಯಂತಿ ಬಂದಿದ್ದ ದಿವಸ ನಾವು ಎಲ್ರಿಗೂ ಬಿರಿಯಾನಿ ಕೊಡ್ತೀರಿ. ಮತ್ತೆ ಬಂದು ಒಂದು ವಸ್ತ್ರ ಆಗಲಿ, ಏನನ್ನ ಒಂದು ಗಿಫ್ಟ್ ಆಗಲಿ ನಾವು ಕೊಟ್ಟೇ ಕೊಡ್ತೀರಿ. ನಾವು ನಮ್ಮ ಸ್ವಂತ ಖರ್ಚಲ್ಲೇ ಇವತ್ತವರೆಗೂ ಮಾಡ್ಕೊಂಬಂದಿದ್ದೀರಿ. ಅಂದರೆ ನಿಮ್ಮೆಲ್ಲರ ಆಶೀರ್ವಾದದಿಂದ ನಾವು ಮಾಡ್ಕೊಂಬಂದಿರೋದು. ನಿಮ್ಮ ಎಲ್ಲ ಕಡೆಯೂ ನಮ್ಮದು ಪ್ರಚಾರ ಆಗಬೇಕು, ನಿಮ್ಮ ಬೆಂಬಲ ಬೇಕು. ನಮಗೆ ಸರ್ಕಾರದಲ್ಲಿ ಅನೇಕ ಥರ ಕೆಲಸಗಳಾಗಬೇಕಂತ ನಮ್ಗೆ ಆಸೆ ಇದೆ ಸರ್. ಯಾಕಂದರೆ ಬಡವ್ರಿಗೆ, ಅತಿ ಕಡು ಬಡವರು ಮನೆ ಇಲ್ದಂಗೆ ಮನೆ ಇರೋರೇ ಇದ್ದಾರೆ. ಎಷ್ಟೋ ಜನ ಇಲ್ದಿರೋರಿಗೆ ಮಾಡಿಕೊಡ್ಬೇಕನ್ನೋದು ನಮ್ಮ ಆಸೆ ಇದೆ. ನಮಗೆ ಮನೆ ಇಲ್ದವ್ರಿಗೆ ಮನೆ ಮಾಡಿಕೊಡ್ಬೇಕಂತ ನಮ್ಗೆ ಆಸೆ. ಮತ್ತು ಬಂದು ವಿದ್ಯಾಭ್ಯಾಸಕ್ಕೆ ಇಲ್ಲ ಅನ್ನೋರಿಗೆ, ತುಂಬ ಕಡು ಬಡವ್ರು ಇರ್ತಾರಲ್ಲ, ಅಂಥ ಮಕ್ಕಳಿಗೆ ಓದಿಸ್ಬೇಕಂತ, ಮತ್ತು ಮದುವೆ ಮಾಡ್ಕೊಳಕ್ಕೆ ಆಗಿಲ್ದವ್ರಿಗೆ ನಮ್ಮ ಚಾರಿಟಬಲ್ ಟ್ರಸ್ಟ್ ವತಿಯಿಂದ ಮದುವೆಗಳು ಮಾಡಿಸ್ಕೊಡ್ಬೇಕಂತ, ವಿದ್ಯಾಭ್ಯಾಸ, ಹಾಸ್ಪಿಟ್ಲ್ ಖರ್ಚು ಏನಿದೆಯೋ ಬಡವರು, ಅತಿ ಕಡೂರು ಅವ್ರ ಕೈಯಲ್ಲಿ ಮಾಡೋಕ್ಕಾಗಿಲ್ಲ ಅಂಥವ್ರಿಗೆಲ್ಲರಿಗೂ ಗುರುತಿಸಿ ನಾವು ಮಾಡಬೇಕು. ನಮ್ಮ ಟ್ರಸ್ಟ್ ಬೆಳಿಬೇಕು, ನಮ್ಮ ಸಂಘಟನೆ ಬೆಳಿಬೇಕು, ಸಾವಿರಾರು ಜನಕ್ಕೆ ಒಳ್ಳೇದಾಗಬೇಕು, ನಮಗೂ ಒಳ್ಳೇದಾಗಬೇಕು. ಅದಕ್ಕೆ ಸರ್ಕಾರದಿಂದ ನಮಗೆ ಸೌಲಭ್ಯಗಳು ಸಿಗಬೇಕು. ನಮ್ಮನ್ನು ಯಾರೂ ಗುರುತಿಸ್ತಾ ಇಲ್ಲ, ಯಾವುದೇ ಸರ್ಕಾರದಲ್ಲಾಗಿರ್ಬೋದು. ಇವತ್ತುವರೆಗೂ ನಮ್ಮ ಸ್ವಂತ ಖರ್ಚಲ್ಲೇ ನಾವು ಇಷ್ಟು ಖರ್ಚು ಮಾಡ್ಕೊಂಬಂದಿದ್ದೀರಿ. ಮುಂದಕ್ಕೆ ದೊಡ್ಡ ಮಟ್ಟಕ್ಕೆ ಮಾಡಬೇಕನ್ನೋದು ನಮ್ಮ ಉದ್ದೇಶ.
ನಾವು ಕೂಲಿ ಕೆಲಸ ಮಾಡೋದು, ನಾವು ಹೌಸ್ ಕೀಪಿಂಗ್ ಕೆಲಸ ಮಾಡ್ತಾ ಇರೋದು. ನಾವು ಹೌಸ್ ಕೀಪಿಂಗ್ ಕೆಲಸದಲ್ಲೇ ನಾವು ಇಷ್ಟು ಇದು ಮಾಡಿದ್ದೀವಿ ಅಂದರೆ ಮುಂದಕ್ಕೆ ನಮಗೆ ಮಾಡಬೇಕು ಅಂದರೆ ಎಲ್ಲರೂ ಕೈ ಜೋಡಿಸ್ಬೇಕು. ನಮಗೆ ಸರ್ಕಾರದಲ್ಲಿ ಎಲ್ಲ ಥರ ಸೌಲಭ್ಯಗಳು ಸಿಗಬೇಕಂತ ನಾನು ಕೇಳ್ಕೊತಾ ಇದ್ದೀನಿ ನಾನು.